ಕೇಂದ್ರ ಸರ್ಕಾರದ ಕೌಶಲ್ಯಾಭಿವೃದ್ಧಿ ಯೋಜನೆಯು ಹಾಸನ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದ್ದು, ಜಿಲ್ಲೆಯ ಗ್ರಾಮೀಣ ಸ್ವ ಉದ್ಯೋಗ ತರಬೇತಿ ಸಂಸ್ಥೆ ಸಹಯೋಗದೊಂದಿಗೆ ನಿರುದ್ಯೋಗಿ ಯುವಜನರಿಗೆ, ಯುವತಿಯರಿಗೆ ಮೊಬೈಲ್ ರಿಪೇರಿ ಇನ್ನಿತರ ತರಬೇತಿಯನ್ನು ನೀಡಲಾಗುತ್ತಿದೆ.
ನಾನು ಇಲ್ಲಿಗೆ ಬರೋದಕ್ಕೆ ನನ್ನ ಸ್ನೇಹಿತರ
ದೂರದರ್ಶನದೊಂದಿಗೆ ತರಬೇತಿ ಪಡೆದ ಪ್ರವೀಣ್, ಕೌಶಲ್ಯಾಭಿವೃದ್ಧಿ ತರಬೇತಿಯಿಂದ ತನಗೆ ಸ್ವ ಉದ್ಯೋಗ ಸೃಷ್ಟಿಸಿಕೊಳ್ಳಲು ಸಹಾಯವಾಗಿದೆ ಎಂದರು.
ಇಲ್ಲಿ ಮೊಬೈಲ್ ರಿಪೇರಿ ಈ ಥರ ಅನೇಕ ನಿರುದ್ಯೋಗಿಗಳಿಗೆ ಉಪಯೋಗ ಆಗುವಂಥ ಟ್ರೈನಿಂಗ್ಗಳು ಕೊಡ್ತಾರೆ ಕೊಡ್ತಾರೆ ಅಂತ ಹೇಳಿದ್ರು. ಅದರಿಂದ ನಾನು ಇಲ್ಲಿ ಮೊಬೈಲ್ ರಿಪೇರಿ ಟ್ರೈನಿಂಗಿಗೆ ಅಪ್ಲೈ ಮಾಡಿ ನಾನು ಇಲ್ಲಿಗೆ ಬಂದು ಟ್ರೈನಿಂಗ್ ಕಲಿತಾ ಇದ್ದೀನಿ. ನಾನು ಆಲ್ರೆಡಿ ಹತ್ತರಿಂದ ಹದಿನೈದು ದಿವಸ ಆಯಿತು ಬಂದು. ಸ್ವಂತ ಸ್ವತಂತ್ರವಾಗಿ ಭವಿಷ್ಯನ ಕಟ್ಕೊಳ್ಳೋದಕ್ಕೆ ತುಂಬ ಅನುಕೂಲ ಆಗ್ತಾಯಿದೆ.
ಇಂಡಿಪೆಂಡೆಂಟ್ ಆಗಿ ನಾನು ಕೆಲಸ ಮಾಡ್ತೀನಿ.
ಮತ್ತೋರ್ವ ತರಬೇತಿ ಪಡೆದ ಲಕ್ಷ್ಮಿ, ಕೌಶಲ್ಯಾಭಿವೃದ್ಧಿ ತರಬೇತಿಯಿಂದಾಗಿ ಸ್ವಾವಲಂಬಿ ಜೀವನ ರೂಪಿಸಿಕೊಳ್ಳಲು ನೆರವಾಗುತ್ತಿದೆ ಎಂದು ಹೇಳಿದರು.
ಇಲ್ಲಿ ಬಂದಾಗ ಇಲ್ಲಿ ಯಾವ್ಯಾವ ಥರ ನಿರುದ್ಯೋಗ ನಿರುದ್ಯೋಗಿ ಯುವಕ ಯುವತಿಯರಿಗೆ ಯಾವ್ಯಾವ ರೀತಿ ಆಪರ್ಚುನಿಟೀಸ್ ಇದೆ, ನಾವು ಏನೇನು ಕಲಿಬೋದು ಅನ್ನೋದ್ರ ಬಗ್ಗೆ ತುಂಬ ಇತ್ತು. ಅದ್ರಲ್ಲಿ ನಾನು ಮೊಬೈಲ್ ರಿಪೇರಿ ಕಲಿಬೇಕು ಅಂತ ಸೆಲೆಕ್ಟ್ ಮಾಡಿಕೊಂಡೆ. ಫುಲ್ ಸ್ಟೇ ಆಗೋ ಫೆಸಿಲಿಟಿ ಇದೆ, ಫುಡ್ ಎಲ್ಲ ಫೆಸಿಲಿಟಿ ಇದೆ.
ಫಸ್ಟು ಅಲ್ಲಿಂದ ಬಂದ್ ಬರ್ಬೇಕಾದ್ರೆ
ಪ್ರತಾಪ್, ಕೇಂದ್ರ ಸರ್ಕಾರದ ಯೋಜನೆ ಕುರಿತು ಮಾಹಿತಿ ಪಡೆದು ಈಗ ಮೊಬೈಲ್ ರಿಪೇರಿಯ ತರಬೇತಿ ಪಡೆದಿದ್ದೇನೆ ಎಂದು ತಿಳಿಸಿದರು.
ಆ, ಮುಂದೆ ಮುಂದೆ ಒನ್ ಪ್ಲಸ್ ಈ ತರ ಮೊಬೈಲ್ಸ್ಗಳ ಬಗ್ಗೆ ಐಡಿಯಾಗಳು ಗೊತ್ತಿರಲಿಲ್ಲ, ಇವಾಗ ಗೊತ್ತಾಗ್ತಾ ಇದೆ. ಸೊ ತಿಳಿಸ್ತಾ ಇದ್ದಾರೆ. ಕ್ಲಾಸಲ್ಲಿ ಮಿನಿಮಮ್ ಫಿಫ್ಟೀನ್ ಡೇಸ್ ಆಗಿದೆ. ಇದರಲ್ಲಿ ಹೇಗೆ ಚೆಕ್ ಮಾಡಬೇಕು, ಮತ್ತೆ ಯಾವ್ಯಾವ ರೀತಿ ಸ್ಪೇರ್ ಇರ್ತದೆ, ಸಾಫ್ಟ್ವೇರ್ ಯಾವ ತರ ಇರ್ತದೆ, ಈ ತರ ಎಲ್ಲ ಹೇಳ್ಕೊಟ್ಟಿದ್ದಾರೆ. ಇಲ್ಲಿ ಕಲ್ತ ಮೇಲೆ ನಾನೇ ಶಾಪ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ.
ಎಪ್ಪತ್ತೈದರಿಂದ ತೊಂಬತ್ತು ಭಾಗ
ಗ್ರಾಮೀಣ ಸ್ವ ಉದ್ಯೋಗ ತರಬೇತಿ ಸಂಸ್ಥೆ ನಿರ್ದೇಶಕ ಸುಚಿತ್, ಕೇಂದ್ರ ಸರ್ಕಾರದ ಕೌಶಲ್ಯಾಭಿವೃದ್ಧಿ ಯೋಜನೆಯಡಿ ಈವರೆಗೂ ಹದಿನೈದು ಸಾವಿರಕ್ಕೂ ಹೆಚ್ಚು ಯುವಜನರಿಗೆ ತರಬೇತಿ ನೀಡಲಾಗಿದೆ ಎಂದು ತಿಳಿಸಿದರು.
ಅವ್ರು ಎಲ್ಲಿದ್ದಾರೆ ಅಲ್ಲಿಗೆ ಹೋಗ್ಬಿಟ್ಟು ನಾವು ಅವ್ರ ಊರಿಗೆ ಹೋಗಿ ವಿಸಿಟ್ ಮಾಡಿಬಿಟ್ಟು ನಮ್ಮ ಟ್ರೈನಿಂಗ್ ನಾವು ಏನ್ ಟ್ರೈನಿಂಗ್ ಅಲ್ಲಿ ಕೊಟ್ಟಿರ್ತಕ್ಕಂಥ ಕೌಶಲ್ಯ ಅವ್ರ ಜೀವನದಲ್ಲಿ ಅಳವಡಿಸ್ಕೊಂಡಿದಾರಾ ಇಲ್ವಾ ಅನ್ನೋದನ್ನ ಪರಿಶೀಲನೆ ಸಹ ಮಾಡಿ ನಾವು ಅದನ್ನ ನಮ್ಮಲ್ಲಿ ನಾವು ರೆಕಾರ್ಡ್ ಮಾಡ್ಕೊಂತೀವಿ.